ನಮಸ್ಕಾರ ಎಲ್ರಿಗೂ. ಸೊ ನನ್ನನ್ನು ನೇರವಾಗಿ ಕೂಡ ನೀವು ಭೇಟಿಯಾಗಬಹುದು ಅಪಾಯಿಂಟ್ಮೆಂಟ್ ತಗೊಂಡು. ಅದೇ ರೀತಿ ಫೋನಲ್ಲಿ ಕೂಡ ನಾವು ಜಾತಕ ಪ್ರಶ್ನೆ ತುಂಬ ವಿಚಾರಗಳನ್ನು ನಾವು ಫೋನಲ್ಲಿ ಕೂಡ ನೇರವಾಗಿ ಬರಲಿಕ್ಕೆ ಸಾಧ್ಯ ಇಲ್ಲದವರು, ಡೈರೆಕ್ಟಾಗಿ ಬರಲಿಕ್ಕೆ ಸಾಧ್ಯ ಇಲ್ಲದವರು ಫೋನ್ ಮುಖಾಂತರ ಕೂಡ ಜಾತಕವನ್ನು ಕೇಳ್ಬೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಸೊ ತುಂಬ ಜನರ ಮನೆಯಲ್ಲಿ ಎಲ್ಲ ಇದೇ ಒಂದು ಸಮಸ್ಯೆ ತುಂಬ ಇದೆ. ಯಾರೆಲ್ಲ ಮನೆಯಲ್ಲಿ ಮಕ್ಕಳಿದ್ದಾರೆ ಅವರ ಸಮಸ್ಯೆ ಏನಂದರೆ, ತುಂಬ ಮಕ್ಕಳು ತುಂಬ ಹಠ ಕಟ್ತಾರೆ, ಮೊಂಡುತನ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಇನ್ನೊಂದು ಪ್ರಮುಖ ಸಮಸ್ಯೆ ಏನಂದ್ರೆ, ಮೇನ್ ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಮಕ್ಕಳು ಮೊಬೈಲ್ ನೋಡ್ತಾರೆ ಅಂತ. ಸೊ ಊಟ ಮಾಡುವಾಗ ಅವರಿಗೆ ಮೊಬೈಲ್ ಬೇಕು, ಮೊಬೈಲ್ಗೆ ಜಗಳ ಮಾಡ್ತಾರೆ. ಸೊ ಇದಕ್ಕೇನಾದರೂ ಪರಿಹಾರ ಇದ್ರೆ ಹೇಳಿ ಅಂತ ತುಂಬ ಜನ ಇದರ ಬಗ್ಗೆ ವಿಚಾರದಲ್ಲಿ ಕೇಳಿದ್ದಾರೆ. ಸೊ ನಮಗೂ ಕೂಡ ಜಾತಕ ನೋಡಲಿಕ್ಕೆ ಬಂದಾಗ, ಈ ಥರ ಮಕ್ಕಳ ಜಾತಕ ನೋಡಿದಾಗ ಮೊಬೈಲ್ಗೆ ಅವರು ತುಂಬ ಅಡಿಕ್ಷನ್ ಆಗಿರೋದು ನಾವು ನೋಡಿದ್ದೇವೆ. ಯಾಕೆ, ಯಾವ ಗ್ರಹ ಮಕ್ಕಳಿಗೆ ಮುಖ್ಯವಾಗಿ ಮೊಬೈಲ್ನ ಒಂದು ಸಮಸ್ಯೆಯನ್ನು ಕೊಡುತ್ತೆ, ಆ ಮೊಬೈಲ್ನ ಒಂದು ಅತಿಯಾದ ವ್ಯಾಮೋಹವನ್ನು ಯಾವ ಗ್ರಹ ಕೊಡುತ್ತೆ ಅಂತ ಕೇಳಿದರೆ ಶುಕ್ರ ಗ್ರಹ. ಮುಖ್ಯವಾಗಿ ನಿಮ್ಮ ಮಕ್ಕಳ ಜಾತಕದಲ್ಲಿ ಲಗ್ನಾಧಿಪತಿ ಶುಕ್ರನಾದಾಗ, ಅಷ್ಟಮ ಭಾವದಲ್ಲಿ ಶುಕ್ರ ಕೂತಾಗ, ಪಂಚಮ ಭಾವದಲ್ಲಿ ಶುಕ್ರ ಕೂತಾಗ, ಶುಕ್ರನ ಜೊತೆ ರಾಹು ಕೂತ, ಶುಕ್ರ ಅಂದ್ರೆ ಯಾರು? ಆಸೆಗಳ ಕಾರಕ. ಶುಕ್ರ ಅಂದ್ರೆ T V, mobile, fashion, style, love, mobile, dance, ಇಂಥ ಯಾವೆಲ್ಲ ಒಂದು ಫ್ಯಾಷನ್ಗಳಿದೆ, ಯಾವೆಲ್ಲ ಡಿಸೈನ್ಗಳು ಮೊಬೈಲಲ್ಲಿ ಬರ್ತಿದೆ, ಇದಕ್ಕೆಲ್ಲಕ್ಕೂ ಕಾರಣ ಶುಕ್ರ. ಸೊ ಆಸೆಗಳ ಗ್ರಹ ಶುಕ್ರ, ಆಸೆ ಕಾರಕ, ಕಳತ್ರ ಕಾರಕ ಅಂತ ನಾವು ಕರಿತೇವೆ. ಈ ಆಸೆ ಗ್ರಹದ ಜೊತೆ ರಾಹು ಕೂತಾಗ ಅದನ್ನು ಜಾಸ್ತಿ ಮಾಡೋದು. ಯಾಕಂದ್ರೆ ರಾಹು ಎಲ್ಲಿ ಕೂರ್ತಾನೆ ನೋಡಿ, ಯಾವ ಮನೆಯಲ್ಲಿ ಯಾವ ಗ್ರಹದ ಜೊತೆ ಅವನು ಕೂರ್ತಾನೆ, ಅವನು ಅದರ ಪ್ರಭಾವವನ್ನು, ಅವನ ಕಾರಕತ್ವವೇ ಅದು, ಯಾ ಅದರ ಪ್ರಭಾವವನ್ನು ಜಾಸ್ತಿ. ಶನಿಯ ಜೊತೆ ಕೂತ್ರೆ ಶನಿಯ ಪ್ರಭಾವವನ್ನು ಜಾಸ್ತಿ ಮಾಡ್ತಾನೆ, ಕುಜನ ಜೊತೆ ಕೂತ ಕುಜನ, ಅಲ್ಲಿ ಶುಕ್ರನ ಜೊತೆ ಕೂತಾಗ ಶುಕ್ರನಿಗೆ ಏನು ಆಸೆಗಳು, ಮೊಬೈಲ್ ಆಸೆ. ಮಕ್ಕಳಿಗೆ ಏನು ಆಸೆ ಇರುತ್ತೆ? ಮಕ್ಕಳ ಎದುರಲ್ಲಿ ನೀವು ಒಂದು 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 ಲಕ್ಷ ದುಡ್ಡಿಟ್ಟು ದುಡ್ಡಿಟ್ಟು ಮೊಬೈಲ್ ಇಟ್ಟರೆ ಮಕ್ಕಳು ಮೊಬೈಲನ್ನೇ ತಗೋತದೆ, ತುಂಬ ವಿಚಾರಗಳು ಬರ್ತವೆ. ದುಡ್ಡು ತಗೊಳ್ಳೋ ದುಡ್ಡಿನ ವ್ಯಾಲ್ಯೂ ಗೊತ್ತಿಲ್ಲ ಅವರಿಗೆ. ಸೊ ಅದೇ ರೀತಿ ಅಲ್ಲಿ ಶುಕ್ರ ಕೂತಾಗ ಮಕ್ಕಳ ಜೊತೆಗೆ ಶುಕ್ರದಶೆ, ಮೇನ್ ಶುಕ್ರದಶೆ, ಮುಖ್ಯವಾಗಿ ಶುಕ್ರದಶೆ ಬಂದಾಗ ಅಥವಾ ಶುಕ್ರ ನಕ್ಷತ್ರದಲ್ಲಿ ಬಂದಾಗ, ಉಪನಕ್ಷತ್ರದಲ್ಲಿ ಬಂದಾಗ ಮಕ್ಕಳು ಅದಕ್ಕೆ ಅಂಥ ಒಂದು ಪ್ರಾಬ್ಲಮ್ಗೆ ಸಿಕ್ಕಾಕೊಳ್ತಾರೆ. ಎಷ್ಟು ಕೇಳಿದ್ರು ಕೇಳಲ್ಲ, ಮೊಬೈಲ್ ಬೇಕೇ ಬೇಕು ಅವ್ರಿಗೆ, ತುಂಬ ಪ್ರಾಬ್ಲಮ್ ಆದವರಿಗಿದೆ. ಸೊ ಇದಕ್ಕೆ ಪರಿಹಾರಗಳನ್ನು ನಾನು ಕೊಡ್ತಾ ಹೋಗ್ತೇನೆ. ಇವತ್ತು ಒಂದೆರಡು ಮುಖ್ಯವಾದ ಪರಿಹಾರಗಳನ್ನು ಕೊಡ್ತೇನೆ. ಸೊ ಈ ಪರಿಹಾರಗಳನ್ನು ನಾವು ಕೂಡ ತುಂಬ ಜನ ಕೊಟ್ಟಿದೆ, ಸ್ವಲ್ಪ ಯೂಸ್ ಆಗಿದೆ ಅದು. ಅದನ್ನು ನೀವು ಕೂಡ ಈ ಪರಿಹಾರವನ್ನು ಮಾಡ್ಬೋದು. ರಾಹು ಜೊತೆ ಕೂತಾಗ ನೋಡಿ, ಅಲ್ಲಿ ರಾಹು ಅಲ್ಲಿ ಮೈಂಡನ್ನು ಸ್ವಲ್ಪ ಕನ್ವರ್ಟ್ ಮಾಡ್ತಾನೆ, ಆ ಆಸೆಗಳನ್ನು ಜಾಸ್ತಿ ಮಾಡ್ತಾನೆ. ಸೊ ಅದರಿಂದ ಶುಕ್ರ ಮತ್ತು ರಾಹು ಕೂತಾಗ ಇಂಥ ಸಮಸ್ಯೆಗಳು ಬರ್ತದೆ.
ಸೊ ಅಷ್ಟಮದಲ್ಲಿ ಕೂಡ ಶುಕ್ರ ಕೂತಾದ ಮಕ್ಕಳು ತುಂಬ ಹಠ ಮಾರಿದ್ರೆ, ಕುಜ ಬಂದಾಗ ಕುಜ ಬಂದರೆ ಹಠ ಜಾಸ್ತಿ, ಶುಕ್ರ ಬಂದರೆ ಮೊಬೈಲ್ ಘಟ, ಟಿ ವಿಗೆ ಹಠ ಕಟ್ಟೋದು, ಮೊಬೈಲ್ ಅಥವಾ ಕಂಪ್ಯೂಟರ್ಸ್ ಇದರಲ್ಲೆಲ್ಲ ಜಾಸ್ತಿ ಆಟ ಆಡ್ತಾ ಇರ್ತಾರೆ, ಗೇಮ್ಸ್ ಎಲ್ಲ ನೋಡ್ತಾರೆ. ಸೊ ಅದಕ್ಕೆ ಅಂತಹ ಮಕ್ಕಳಿಗೋಸ್ಕರ ನಾನೊಂದು ಇವತ್ತು ಸಣ್ಣ ಪರಿಹಾರಗಳನ್ನು ಹೇಳ್ತೇನೆ ನೋಡಿ. ಮುಖ್ಯವಾಗಿ ಏನು ಪರಿಹಾರ, ಯಾರು ಮಕ್ಕಳ ಹಠ ಕಟ್ತಾರೆ ಅವರಿಗೆ ನೀವು ಈ ಪರಿಹಾರವನ್ನು ಒಂದು ಇಪ್ಪತ್ತೊಂದು ದಿನ ಮಾಡಿ, ಕಂಟಿನ್ಯೂ ಆಗಿ ಇಪ್ಪತ್ತೊಂದು ದಿನ ಉಪ್ಪನ್ನು ತಗೋಬೇಕು ನೀವು. ಉಪ್ಪನ್ನು ಕೈಯಲ್ಲಿ ಸ್ವಲ್ಪ ಉಪ್ಪನ್ನು, ಯಾವ ಉಪ್ಪು, ಕಲ್ಲುಪ್ಪು, ಕಲ್ಲುಪ್ಪನ್ನು ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಅದಕ್ಕೆ ಖಾರ ಪುಡಿ, ಅಂದರೆ ಮೆಣಸಿನ ಹುಡಿ ಅಂತ ನಾವೇನು ಕರಿತೇವೆ, ಖಾರ ಹುಡಿಯನ್ನು ನೀವು ಅದಕ್ಕೆ ಹಾಕಬೇಕು. ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಹಾಕ್ಬಿಟ್ಟು ಅದನ್ನು ನೋಡಿ, ನನ್ನ ಮಗುವಿನ ಹಠ ಕೋಪ ಎಲ್ಲವೂ ಕಮ್ಮಿ ಆಗಲಿ ಅಂತ ಇಪ್ಪತ್ತೊಂದು ಬಾರಿ ಹೇಳಬೇಕು ಆ ಮಗುವಿನ ಹೆಸರಲ್ಲಿ. ಈಗ ಮಗುವಿನ ಹೆಸರು ಒಂದು ಚರಣ್ ಅಂತ ಇದೆ, ಅಥವಾ ಮಗುವಿನ ಹೆಸರು ಏನೋ, ಮಗುವಿನ ಹೆಸರು ಚಿಂಟು ಅಂತ ಏನೋ ಇದೆ ಮಗುವಿನ ಹೆಸರು, ಅಂದರೆ ಪೆಟ್ನೇಮ್ ಅಲ್ಲ, ನೀವು ಆ ಮಗುವಿನ ಏನು ಕರಿತೀರಾ ಆ ಮಗುವಿನ ಹೆಸರನ್ನು ಹೇಳಿ ನನ್ನ ಮಗುವಿನ ಹಠ ಕೋಪ ಎಲ್ಲ ಕಮ್ಮಿ ಆಗಲಿ ಇಪ್ಪತ್ತೊಂದು ಬಾರಿ ಆ ಉಪ್ಪನ್ನು ಮತ್ತೆ ಅದಕ್ಕೆ ಹಾಕಿದಂಥ ಖಾರ ಪುಡಿಯನ್ನು, ಸ್ವಲ್ಪ ಖಾರ ಪುಡಿ ಅದನ್ನು ನೋಡಿ ಹೇಳಬೇಕು. ಅದ ಅದರ ನಂತರ ಆ ಮಗುವಿನ ತಲೆಗೆ ಆ್ಯಂಟಿ ಕ್ಲಾಕ್ ಏಳು ಬಾರಿ ನಿವಾರಿಸಿ ಎಲ್ಲ ಹೋಗ್ಲಿ ಅಂತ ಸಂಕಲ್ಪ ಮಾಡಿ, ನಿಮ್ಮ ದೈವ ದೇವರು ಗ್ರಾಮ ದೇವರಲ್ಲೆಲ್ಲ ಸಂಕಲ್ಪ ಮಾಡಿ ಏಳು ಬಾರಿ ಅದನ್ನ ತಲೆಗೆ ನಿವಾಳಿಸಿ ಮತ್ತೆ ಮೇಲೆ ಕೆಳಗೆ ಅದನ್ನು ನಿವಾರಿಸಿ ಅದನ್ನ ರಸ್ತೆಗೆ ಬಿಸಾಡಬೇಕು. ಸೊ ಮೂರು ರಸ್ತೆ ಇದ್ರೆ ಇನ್ನೂ ಬೆಸ್ಟ್, ಅಥವಾ ರಸ್ತೆಗೆ ಬಿಸಾಡಬೇಕು. ಸೊ ನಮ್ಮಲ್ಲಿ ರಸ್ತೆ ಇಲ್ಲ ಸರ್, ನಾವು ಫ್ಲ್ಯಾಟಲ್ಲಿದ್ದೇವೆ ಅಂತವ್ರು ಏನು ಮಾಡಿದ್ರೆ ಕ್ವಶನ್ ಬರ್ಬೋದು. ಸೊ ಅವರು ಅದನ್ನು ನೀರಿಗೆ ಹಾಕಿ ಫ್ಲಶ್ ಮಾಡಿ, ನೀರಿಗೆ ಹಾಕಿ ಫ್ಲಶ್ ಮಾಡ್ಬೋದು. ರಸ್ತೆ ಇದ್ದರೆ ನೀವು ರಸ್ತೆಗೆ ಹಾಕ್ಬೋದು. ಈ ಪರಿಹಾರವನ್ನು ಮುಖ್ಯವಾಗಿ ನೀವು ಮಾಡಬೇಕು. ಇನ್ನೊಂದು ಪರಿಹಾರ ಏನು ಮಾಡಬೇಕಂದ್ರೆ ನೋಡಿ, ಇದು ಕೂಡ ಅದ್ಭುತವಾದಂಥ ಕಲರ್ ಥೆರಪಿಯಲ್ಲಿ ಬರ್ತದೆ ಇದು ಪರಿಹಾರಗಳು. ಕಲರ್ ಮುಖ್ಯವಾಗಿ ನಿಮ್ಮ ಮಗುವಿನ ರಿಂಗ್ ಫಿಂಗರ್ ಏನಿದೆ, ರಿಂಗ್ ಫಿಂಗರ್ ಅಂದರೆ ಉಂಗುರದ ಬೆರಳು, ಇಲ್ಲಿ ಹಿಂದ್ಗಡೆ ನೀವು ಪರ್ಪಲ್ ಕಲರ್ ಪೆನ್ನಿಂದ, ಒಂದು ಪರ್ಪಲ್ ಕಲರ್ ಪೆನ್ ತಗೊಳ್ಳಿ, ಇದು ಬ್ಲೂ ಕಲರ್, ಅದರಲ್ಲಿ ಫೈವ್ ಅಂತ ಬರಿಬೇಕು, ಫೈವ್. ಸೊ ಇದು ವರ್ಕ್ ಆಗ್ತದೆ ಕಲರ್ ಥೆರಪಿಯಲ್ಲಿ. ಫೈವ್ ಫೈ ಫೈ ನಂಬರ್ ಬರಿಬೇಕು, ಐದು ಅಂತ ಬರಿಬೇಕು. ಯಾವಾಗ ಬರಿಬೋದು? ಯಾವಾಗ ಬೇಕಾದರೂ ಬರಿಬೋದು. ಆಟೋಮೆಟಿಕ್ ಒಂದು ನಾಲ್ಕೈದು ದಿನದಲ್ಲಿ ಆ ಹಠ, ಕೋಪ, ಮೊಂಡುತನ, ಮೊಬೈಲ್ ನೋಡ್ತಕ್ಕಂಥ ಎಲ್ಲ ಚಟಗಳಿಂದ ಆ ಮಕ್ಕಳು ಕ್ರಮೇಣ ಕ್ರಮೇಣವಾಗಿ ಅದರಿಂದ ಹೊರಗೆ ಖಂಡಿತವಾಗ್ಲೂ ಬರ್ತಾರೆ. ಬಹಳ ಉಪಯುಕ್ತವಾದಂಥ, ಯೂಸ್ಫುಲ್ ಆದಂಥ ಒಂದು ನಿಮಗೆ ರೆಮಿಡಿಯನ್ನು ಕೊಟ್ಟಿದ್ದೇನೆ, ಎರಡು ರೆಮಿಡಿಯನ್ನು. ಖಂಡಿತವಾಗ್ಲೂ ನೀವು ಇದನ್ನು ನಂಬಿಕೆಯನ್ನು ಮಾಡಿದಾಗ ರಿಸಲ್ಟ್ ಸಿಗ್ತಕ್ಕಂಥದ್ದು. ಸೊ ಇದು ಬೇರೆಯವರಿಗೂ ಕೂಡ ಯೂಸ್ ಆಗಬೇಕು. ತುಂಬ ಜನರ ಮನೆಯಲ್ಲಿ ಪ್ರಾಬ್ಲಮ್ ಇದೆ ಈ ಥರ ಆಗೋದು, ಅದರಿಂದ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಒಳ್ಳೊಳ್ಳೆ ವಿಚಾರಗಳನ್ನು ನಾವು ಎಲ್ರಿಗೂ ಶೇರ್ ಮಾಡಬೇಕು, ಅದು ರೀಚ್ ಆಗಬೇಕು. ಯಾವುದು ನೋಡಿ, ಇದು ಈಗ ಆಗುತ್ತೆ, ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಸಿಗದಿದ್ರೆ ಇದರಲ್ಲಿ ಏನು ಲಾಸ್ ಇಲ್ಲ. ಮಾಡಿ ನೋಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಮುಂದಿನ ಸಂಚಿಕೆಯ ಜೊತೆ ಬೇರೊಂದು ವಿಚಾರದಲ್ಲಿ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.